ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಪ್ರೀತಿಯ ಗಾಯಕಿ ನಿರೂಪಕಿ ಶ್ರೀಮತಿ ವನಿತಾ ಹಿರೇಮಠ್. ನಾನು ನಿಮ್ಮ ಮುಂದೆ ಗುಜರಾತ್ ತೀರ್ಥಯಾತ್ರೆಯನ್ನು ಆಧಾರವಾಗಿಟ್ಟುಕೊಂಡು ರಚಿಸಿರುವ ಶತ್ರುಂಜಯ ಪ್ರವಾಸ ಕಥನದ ಬಗ್ಗೆ ಮಾತನಾಡ್ತಿದ್ದೇನೆ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಚಿಕ್ಕ ಗ್ರಾಮ ಬಿದರಗಡ್ಡೆಯ ಶಿಕ್ಷಕ ಸಾಹಿತಿ ಶ್ರೀ ಸಂತೋಷ್ ಬಿದರಗಡ್ಡೆ ಅವರು ಚಾಲುಕ್ಯರ ರಾಜಧಾನಿ ಬಾದಾಮಿ ಹಾಗೂ ಹಾನಗಲ್ ತಾಲೂಕಿನಲ್ಲಿ ಸೇವೆ ಸಲ್ಲಿಸಿ ಪ್ರಸ್ತುತ ಶಿವಮೊಗ್ಗ ಜಿಲ್ಲೆಯ ಬೇಡರ ಹೊಸಹಳ್ಳಿಯಲ್ಲಿ ಶಿಕ್ಷಕರಾಗಿ ಸೇವೆ ಮಾಡುತ್ತಿದ್ದು, ಪ್ರವೃತ್ತಿಯಲ್ಲಿ ತಮ್ಮನ್ನು ಸಾಹಿತ್ಯ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಭರವಸೆಯ ಸಾಹಿತಿಯಾಗಿದ್ದಾರೆ. ಶ್ರೀಯುತರು ಎಳ್ಳು ಬೆಲ್ಲ, ಚಂದಮಾಮ, ಯಶೋಗಾತರು, ಕ್ಷಣಹೊತ್ತು ಅನುಭವ ಮುತ್ತು, ವಿವೇಕ ಕಾವ್ಯಸಿರಿ, ಮೊಗ್ಗರಳಿ ಹೂವಾಗಿ, ಗುರುನಮನ ಸೇರಿದಂತೆ ಕನ್ನಡ ಸಾರಸ್ವತ ಲೋಕಕ್ಕೆ 14 ಕೃತಿಗಳನ್ನು ನೀಡಿದ್ದು, ಇದೀಗ ಶತ್ರುಂಜಯ ಪ್ರವಾಸ ಕಥನವನ್ನು ಲೋಕಾರ್ಪಣೆ ಮಾಡಲು ಸಿದ್ಧರಾಗಿದ್ದಾರೆ. ಸಾಹಿತಿ ಮಿತ್ರ ಸಂತೋಷ್ ಬಿದರಗಡ್ಡೆ ಅವರು ಜಿಲ್ಲಾ ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ, super achiever award, nation builder award, Kudmul Rangarao ಪ್ರಶಸ್ತಿ, ಕುವೆಂಪು ಪ್ರಶಸ್ತಿ, ಸ್ವಾಮಿ ವಿವೇಕಾನಂದ ಪ್ರಶಸ್ತಿ, ಸಾಹಿತ್ಯ ಸಿರಿ, ಕಲಾ ಸಾಮ್ರಾಟ್ ರಾಜ್ಯ ಪ್ರಶಸ್ತಿ, ಜಗಜ್ಯೋತಿ ಬಸವೇಶ್ವರ ಪ್ರಶಸ್ತಿ, ರಾಧಾಕೃಷ್ಣನ್ ರಾಷ್ಟ್ರೀಯ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿ ಗೌರವ ಪುರಸ್ಕಾರಗಳನ್ನು ಪಡೆದಿರುವ ಅತ್ಯಂತ ಸೃಜನಶೀಲ ಸಾಹಿತಿಯಾಗಿದ್ದಾರೆ. ಬನ್ನಿ, ಇವರ ಸಾಹಿತ್ಯ ಸೇವೆಗೆ ಶುಭ ಹಾರೈಸಿ ಗೌರವಿಸೋಣ. ಸಂತೋಷ್ ಬಿದರಗಡ್ಡೆಯವರ 14ನೇ ಕೃತಿಯಾದ ಶತ್ರುಂಜಯ ಪ್ರವಾಸ ಕಥನ ಪುಸ್ತಕ ಬಿಡುಗಡೆಗೆ ಸಹಕರಿಸಿದ ಅರ್ಹಂ ಪರಿವಾರ ಟ್ರಸ್ಟ್ ಹುಬ್ಬಳ್ಳಿ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿ ವರ್ಗಕ್ಕೂ ಗುರು ಬಳಗಕ್ಕೂ, ಕೃತಿ ಕುರಿತು ಶುಭ ನುಡಿದ ಹಿರಿಯ ಸಾಹಿತಿಗಳಿಗೂ ಎಲ್ಲರಿಗೂ ಅನಂತ ಧನ್ಯವಾದಗಳು. ಕೃತಿಗಾಗಿ ನೀವು ಈ ಕೆಳಗಿನ ನಂಬರಿಗೆ ಸಂಪರ್ಕಿಸಿ: 8310158542. ಮತ್ತೊಮ್ಮೆ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿಕೊಳ್ಳಿ: 8310158542. ಕಲೆ, ಸಾಹಿತ್ಯ, ಸಂಗೀತ ಸಮೃದ್ಧ ನಾಡು ನಮ್ಮದು. ಕನ್ನಡಾಂಬೆಗೆ ಜೈ ಎನ್ನೋಣ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯವಾಗಿರಲಿ ಎಂದು ಹಾರೈಸುತ್ತಾ ಧನ್ಯವಾದಗಳು.